ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ಪುರಸಭೆ ಸಭಾಂಗಣದಲ್ಲಿ ಶಾಸಕ H.Cಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಪುರಸಭೆಯ ಸಾಮಾನ್ಯ ಸಭೆ ನಡೆಯಿತು. ಸಭೆಯಲ್ಲಿ ಪುರಸಭೆಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಭೆಯಲ್ಲಿ ಶಾಸಕ H C Balakrishna, A C Binoy Kumar, ಯೋಜನಾ ನಿರ್ದೇಶಕ ರಮೇಶ್, ಪುರಸಭೆ ಮುಖ್ಯಾಧಿಕಾರಿ ಶಿವರುದ್ರಯ್ಯ, ಪುರಸಭಾ ಸದಸ್ಯರುಗಳು ಹಾಗೂ ಸಿಬ್ಬಂದಿಯವರು ಭಾಗವಹಿಸಿದ್ದರು.
ನೆಕ್ಸ್ಟ್ ಹದಿನೇಳು ನಿಂದ ಹೇಳಪ್ಪ, ಅದೇನೋ ಇದೇನು ಏನೋ ಮಾಡ್ರಿ
ತಿರುಪತಿ ಹೋಗೋ ಮುಖ್ಯ ರಸ್ತೆಯಲ್ಲಿ ಮೇನ್ ರೋಡಲ್ಲಿ ತಿರುಪತಿಗೆ ಹೋಗ್ತೀವಲ್ಲ ಸರ್ ರೋಡು, ಅಲ್ಲಿ ಎಲ್ಲ ಗ್ರಿಲ್ಗಳು ಹಾಕೊಂಡು ಕೋಳಿ ವ್ಯಾಪಾರ ಮಾಡ್ತಾರೆ.
ಆ
ಕೋಳಿ ಅಂಗಡಿ ಒಂದು ಲೈಸೆನ್ಸ್ ತಗೊಂಡಿಲ್ಲ ಇದುವರೆಗೂ.
ಅಲ್ಲಿರೋ ಪೆಟ್ಟಿ ಅಂಗಡಿ ಎತ್ಬಿಡೋಣ ಹೇಳು.
ಅಲ್ಲ ಸರ್, ರೋಡಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡ್
ಯಾವೆಲ್ಲ ಕರ್ತೆ ಬೇಡ ನೀನು, ಯಾರ್ಯಾರ್ದು ಹೇಳ್ಬೇಡ. ಅವೆಲ್ಲ ಎತ್ಸನ ಅಂದ್ರೆ ತೀರ್ಮಾನ ಮಾಡಿ ರೋಡಲ್ಲಿರೋ ಪೆಟ್ಟಿ ಅಂಗಡಿಗಳೆಲ್ಲ ಮಾಡಿ ರೆಸಲ್ಯೂಷನ್ ಮಾಡಿ ತಿರುಗಿ ಎತ್ಸೋಣ
ಎತ್ತಿ ಸರ್, ಎಲ್ಲಾರು ಎತ್ತಿ, ಅದ್ಯಾರು ನಾವ್ ಯಾವ ಇಲ್ಲ ಅಲ್ಲಿ ಎಲ್ಲಾರು ಎತ್ತಿ.
ಹೇಳಿ ರೆಸಲ್ಯೂಷನ್ ಮಾಡಿ ಮೀಟಿಂಗ್ ಸೈನ್ ಹಾಕಿ ಎಲ್ಲಾರು ಎತ್ಸೋಣ.
ಇಲ್ಲ, ನನ್ ಮುಂದೆ ರೋಡ್ಗೆ ಎತ್ತಿ, ನನ್ಗೇನಂತೆ ರೋಡಲ್ಲಿ ಇರೋನ್ ಎತ್ತಿ ಅಂತ ನಾನು
ಅಲ್ಲ, ಅಟ್ಲೀಸ್ಟ್ ಅವರು
ಕಾಂತ ಇರೋ ಸಬ್ಜೆಕ್ಟ್
ಹೇಳ್ತಿದ್ದೀನಿ. ರೋಡಲ್ಲಿ ಇರೋನು ಎತ್ತಲ್ಲ ಅಂತ ಅಂದ್ರೆ ಚರಂಡಿಯಿಂದ ಮುಂದಕ್ಕೆ ಬಂದಿರೋನು ಎತ್ತಲ್ಲ ಅಂದ್ರೆ
ಫೀಸ್ ಕಟ್ಬೇಕಲ್ಲಣ್ಣ ಪುರಸಭೆಗೆ.
ಎಲ್ಲಾರು ಪೆಟ್ಟಿ ಅಂಗಡಿ
ಒಂದ್ ಲೈಸೆನ್ಸ್ ತಗೊಳೋದು
ಅಲ್ಲಲ್ಲ, ವಾರ್ಡಲ್ಲ ನಾನು ಹೇಳ್ತಿರೋದು, ಪುರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಹೇಳ್ತಾ ಇರೋದು, ನನ್ನ ಮನೆಗೆಲ್ಲ ನಾನು
ಇಟ್ಕೊಳ್ಳೋದು ಚರಂಡಿಯಿಂದ ಮುಂದೆ ಇಟ್ಕೊಳ್ಳೋದು.
ಅದು ರೆವಿನ್ಯೂ ಬರುತ್ತೆ ಅಂತ ಅವ್ರು ಹೇಳ್ತಿರೋದು ಅಷ್ಟೇ.
ಹೇಳ್ತಾ ಇರೋದು.
ಒಂದ್ ಫೀಸ್ ಗೀಸ್ ಏನಾದ್ರು ಕಟ್ಟಿಸ್ಕೊಂಡ್ರೆ
ಶಾಸಕರು ಹೇಳಿರೋದಂತಂದ್ರೆ
ಈಗ
ಎತ್ತಿಸ್ಬಿಡಿ.
ಅಂದಾಗ ಟೌನ್ ವ್ಯಾಪ್ತಿಯಲ್ಲಿ
ತೆಗಿಬೇಕು ಅಂತಂದ್ರೆ ಯಾರ್ಯಾರು ಇಲ್ಲಿಗೆಲ್ಲ ಪೆಟ್ಟಿ ಅಂಗಡಿ ಇಟ್ಟವರಲ್ಲ ಎಲ್ಲಾರು ತೆಗಿಸ್ಬಿಡು, ರೆಸಲ್ಯೂಷನ್ ಮಾಡಿ
ಚರಂಡಿಯಿಂದ ನಾನು ಸರ್, ಚರಂಡಿಯಿಂದ ಒಳಗಡೆ ಎಲ್ಲ ಹೋಗಿ ಒಪ್ಕೊಳ್ತೀವಿ. ಚರಂಡಿಯಿಂದ ಮ್ಯಾ ಮುಂದೆ ಬಂದಿರೋ ರೋಡಲ್ಲಿ ಇಟ್ಕೊಂಡವ್ರಲ್ಲ, ಅವ್ರು ನಾನು ಹೇಳ್ತಾ ಇರೋದು.
ಎಲ್ಲಾರು. ಎಲ್ ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲಾರು ಚರಂಡಿಯಿಂದ ಮುಂದೆ ಇಟ್ಕೊಂಡ್ರೆ ಪೆಟ್ಟಿ ಅಂಗಡಿಗಳ ಯಾರು ಒಳಗಡೆ ಹಿಂದೆ ಇಟ್ಕೊಂಡಿಲ್ಲ.
ನಾನು ನನ್ನ ವಾರ್ಡ್ ಅಂತ ಹೇಳ್ತಾ ಇಲ್ಲ, ನಾನು ಪುರಸಭೆ ವ್ಯಾಪ್ತಿಲಿ ಹೇಳ್ತಾ ಇರೋದು ನಾನು.
ಆಯ್ತು,
ಸರ್ ರೆಸಲ್ಯೂಷನ್ ಮಾಡಿಬಿಡಿ ಸರ್, ಎಲ್ಲ ವಾರ್ಡ್ಗೂ ಅಪ್ಲೈ ಆಗುತ್ತೆ.
ತೆಗೆದಾಕಿ ಅಂದ್ರೆ ರೆಸಲ್ಯೂಷನ್ ಮಾಡಿ ಬೇಕಾದ್ರೆ ಯಾರ್ಯಾರು ಇಲ್ಲಿಗ ಪೆಟ್ಟಿ ಅಂಗಡಿ ಇಟ್ಕೊಂಡ್ರೆ ಎಲ್ಲಾರು ತೆಗಿಯೋದು ಅಂತ. ಆಯ್ತು.
Okay sir. Next
ಏನ್ ನಾನ್ ಮಿಲಿಯನ್ ಪ್ಲಸ್ ಸಿರೀಸ್ ಅಂದ್ರೆ
ಸರ್, ಇದರಲ್ಲಿ
ಹಾ?
ಸರ್ ಇದು ಬಿ ಬಿ ಎಂ ಪಿಗೆ ದುಡ್ಡು ಕೊಟ್ಟಿದ್ರು ಸರ್. ನಮ್ಮ ಅಲ್ಲಿ ಖರ್ಚಾಗದೇ ಇರೋದ್ರಿಂದ ಅಮೌಂಟ್ ವಾಪಸ್ ತಗೊಂಡು ಲೋಕಲ್ ಬಾಡಿಗೆ ಹಂಚ್ಕೊಟ್ರು ಸರ್.
ನಮ್ಗೆ ಎಷ್ಟು ಕೊಟ್ಟವ್ರೆ?
ಇದು ನಮಗೆ ಫಾರ್ಟಿ ನೈನ್ ಲ್ಯಾಕ್ಸ್ ಕೊಟ್ಟಿದ್ದಾರೆ ಸರ್.
ಹ್ಮ್
ಅದರಲ್ಲಿ ಇಪ್ಪತ್ನಾಲ್ಕು ಲಕ್ಷ ಕುಡಿಯೋ ನೀರು ಕೊಟ್ಟಿದೆ, ಇಪ್ಪತ್ನಾಲ್ಕು ಲಕ್ಷ ಲ್ಯಾಂಡ್ ಫಿಲ್ ಸೈಟ್ ಕೊಟ್ಟಿದೆ ಸರ್.
ಹ್ಮ್
ಸೊ ಇಪ್ಪತ್ನಾಲ್ಕು ಲಕ್ಷ ಮಾಗಡಿ ಪುರಸಭೆ ವ್ಯಾಪ್ತಿ ವಾರ್ಡ್ ನಂಬರ್ ಆರರ ಕೆ ಆರ್ ಬಡಾವಣೆಯಲ್ಲಿ, ವಾರ್ಡ್ ನಂಬರ್ ಇಪ್ಪತ್ತೊಂದರ ಕೊಟ್ಟಿಗೆರೆ ಬೀದಿಯಲ್ಲಿ ಮತ್ತು ವಾರ್ಡ್ ನಂಬರ್ ಇಪ್ಪತ್ತೆರಡರ ಕಾಮಣ್ಣನಗುಡಿ ಬೀದಿಯಲ್ಲಿ ಕೊಳೆ ಬಾವಿ ಕೊರೆದು ಮೋಟರ್ ಪಂಪ್ ಅಳವಡಿಸಿ ನೀರಿನ ಸಂಪರ್ಕ ಕಲ್ಪಿಸುವ ಕಾಮಗಾರಿ ಒಂದು ಸರ್. ಇನ್ನೊಂದು ಲ್ಯಾಂಡ್ ಫಿಲ್ ಸೈಟ್ ಸರ್, ನಲವತ್ತೊಂಬತ್ತು ಲಕ್ಷ ಕ್ಲಿಯರ್ ಆಗಿದೆ ಸರ್. ಅಪ್ರೂವಲ್ ಕೊಟ್ಟಿದ್ದೀವಿ, ಟೆಂಡರ್ ಆಗಿದೆ.
ಅಲ್ಲ, ಅದು ಅದು ಸಂಬಂಧಪಟ್ಟ ಹೇಳ್ದೆ ಕೇಳಿ. ಐವತ್ತಾರು ಸೈಟ್ ಕೊಟ್ಟಿದ್ರು ಅವರು, ಎಲ್ಲರಿಗೂ ಮನೆ ಇರೋರಿಗೆ ಜಮೀನು ಇರೋರಿಗೆ ಕೊಟ್ಬಿಡೋರು ಅಂದ್ಬಿಟ್ಟು ಐವತ್ತಾರು ಸೈಟ್ ವಜಾ ಆಗಿ ಎರಡ್ ಸಾವಿರದ ಹದಿನೆಂಟು ಇಸ್ವಿ ಮುನ್ಸಿಪಾಲ್ಟಿ ಬಂತು. ಅದು ಅದಕ್ಕೆ ಸಂಬಂಧಪಟ್ಟಂಗೆ ಇವ್ರೇನು ಮಾಡಿಲ್ಲ.
ಜ್ಯೋತಿನಗರ ಜ್ಯೋತಿನಗರ
ಜ್ಯೋತಿನಗರ ಜ್ಯೋತಿನಗರ ಐಡಿ ಇದು ನಮ್ಮ ಐಡಿಯಾ ಸಮಿತಿ ಎರಡು ಸೇರಿ
ಈಗ ಜ್ಯೋತಿನಗರದ ಬಗ್ಗೆನೂ ತನಿಖೆ ಮಾಡ್ಸೋಣ. ಮೊದಲು I D S M T ನಲ್ಲಿ ಈಗ ಬ್ಲಾಕ್ ತ್ರೀ ನಲ್ಲಿ ಮೂವತ್ತಾರು ಸೈಟ್ ಐತೆ, ಅದನ್ನ ಹರಾಜು ಮಾಡಕ್ಕೆ ಈಗ ಅವಕಾಶ ಮಾಡಿ
ಅಲ್ಲ, ಇದು ಇದು ಐವತ್ತಾರು ಸೈಟ್ ಹರಾಜು ಮಾಡ್ಬೋದಲ್ಲ ಅದ್ರ ಜೊತೆ
ಅಲ್ಲ, ಅದು ಹುಡುಕ್ಬೇಕು ಸುಮ್ಮನೆ ಇವು ಖಾಲಿ ಅವೆ
ಎಲ್ಲ ಐತೆ, ಎಲ್ಲ ಡಾಕ್ಯುಮೆಂಟ್ಸ್ ಐತೆ.
ಏನ್ರಿ? ಆಯ್ತು, ಮಾಹಿತಿ ತಗೊಂಡು ಅದನ್ನು ಹರಾಜು ಮಾಡೋಣ.
ಆ ಸಂಬಂಧಪಟ್ಟಂಗೆ ಆ ಏನಾಯ್ತು ಆ ಖಾತೆ ಯಾರು ಬಂದ್ರೆ ಅದಕ್ಕೆ ಖಾತೆ ಮಾಡ್ತಿಲ್ಲ ಅವರು. ಏನು ಐವತ್ತಾರು ಸೈಟ್ಗಳಿವೆ, ಅದು ಖಾತೆ ಮಾಡ್ತಿಲ್ಲ ಅವರು.
ಅದ್ರ ಬಗ್ಗೆ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿಯಿಂದ ಸರ್ವೆ ಮಾಡಿಸ್ರಿ.
ಅದರಿಂದ
ಜ್ಯೋತಿನಗರದಲ್ಲಿ ಯಾವಾಗ ಏನಾಗಿತ್ತು ಏನು ಎಲ್ಲ ಇದನ್ನು ನೋಡ್ಬಿಟ್ಟು ರೆಸಲ್ಯೂಷನ್ ಆಗಿದ್ದೆಷ್ಟು, ಆಶ್ರಯದಲ್ಲಿ ಕೊಟ್ಟಿರೋದೆಷ್ಟೆಲ್ಲ ನೋಡಿ, ಖಾಲಿ ಇರೋದೆಷ್ಟು ಅದು ಹುಡುಕ್ಸಿ ಆಮೇಲೆ ಅದು ಮಾಡೋಣ. ಈಗ I D S M T
ಅದು ಸರ್ಕಾರದಿಂದಲೇ ಕೊಟ್ಟವ್ರು ಕಾರಣ ಗೈಡ್ಲೈನ್ಸ್ ಅವ್ರಿಗೆ.
ಅದಕ್ಕೆ ಹುಡುಕ್ಸ್ರಿ, ಹುಡುಕ್ಲಿ ಅವರು, ಹುಡುಕ್ಲಿ ಅಂತ ಹೇಳ್ತಾ ಇದೀನಲ್ಲ ನೆಕ್ಸ್ಟ್ ಮೀಟಿಂಗ್ ಸಬ್ಜೆಕ್ಟ್ ಅಲ್ಲಿ.
ಅದು ಪತ್ರನೇ ಐತಲ್ಲ ಅವ್ರ ಹತ್ರ.
ಹುಡುಕ್ಬಿಟ್ಟು ನೆಕ್ಸ್ಟ್ ಮಿನಿಟ್ ತರ್ಸಿ.
ಈಗ ಮೂವತ್ತಾರನ್ನ ಹರಾಜು ಮಾಡಿ ಇದ್ರದ್ದು ರೆಸ್ಪಾನ್ಸ್ ನೋಡ್ಕೊಳ್ಳೋಣ, ಮಿಕ್ಕಿಂದ ಆಮೇಲೆ ಮಾಡೋಣ. ಇದು ಒಂದ್ ತಿಂಗಳಲ್ಲಿ ಆಗ್ಬೇಕು, ಆಯ್ತಲ್ಲ ಹರಾಜು? ಸುಮ್ಮನೆ ನೀವು ಇಟ್ಕೊಂಡು ಕೂತ್ಕೋಬೇಡಿ.
ಅಣ್ಣ, I D S M ಟಿದು registration ಆಯ್ತಾ ಇಲ್ಲ, ಸ್ಟೇ ಅಂತಾರೆ. ಟೋಟಲ್ ಡಿಸ್ಟಿಕ್ ಸ್ಟೇ ಅಂತಾರೆ. ಚನ್ನಪಟ್ಟಣ, ರಾಮನಗರ, ಮಾಗಡಿ.
ಇಲ್ಲ, ನಮ್ದೇನು ಸ್ಟೇ ಇಲ್ಲ.
ಹಾಂ, ಇರ್ತಾರೆ ಇರ್ತಾರೆ
ಅದು ಕಾಪಿ ಕೊಡ್ತೀನಿ ನಾನು ನಿಮಗೆ, ಸಾಹೇಬ್ರು ಬಂದದೆ.
ಏನ್ರಿ
ಇರ್ತಾರೆ ಇರ್ತಾರೆ.
ಅದು ನೋಡ್ರಿ ಒಂದ್ಸಲ. ಅದನ್ನ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡ್ತಿಲ್ಲ I D S M T ಯಾವುದು.
ಕೊಡಿ, ಅದು ಯಾವ್ದು ಇದೆ ಇದೆ ಮಾಡಿಸ್ತೀವಿ.
ಅದು ಕ್ಲಿಯರೆನ್ಸ್ ಮಾಡಿ ಟೆಂಡರ್ ಮಾಡಿ ಅಣ್ಣ.
ಯಾವುದು ಸ್ಟೇ ಇಲ್ಲ. ಅಲ್ಲಲ್ಲ, ಯಾವುದು ಸ್ಟೇ ಇಲ್ಲ.
ಇಲ್ಲ, ಇದು ನಮ್ದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸ್ಟೇ ಕೊಡೋಕೆ ಸಾಧ್ಯನೇ ಇಲ್ಲ.
ಕಾಪಿ ಕೊಡ್ತೀನಿ ಸರ್. ಸಬ್ ರಿಜಿಸ್ಟರ್ ಮಾಡ್ತಾ ಇಲ್ವಲ್ಲ ಮತ್ತೆ?
ಕೊಡ್ರಿ, ಈಗ ಅದೇನು ಸ್ಟೇ ಐತೆ ನೋಡೋಣ.
ಕಾಪಿ ಕೊಡ್ತೀನಿ.
ಹೇಳಿರ್ಬೋದು, ಬರಲಿ, ಕಾಪಿ ಕೊಡಿ. ಆಮೇಲೆ ಇದಕ್ಕೆ ಸರ್ ಸಂಬಂಧಪಟ್ಟಂತೆ ಅಲ್ಲಲ್ಲ ಬಿಡಿ, Rules ಇದೆ ಬಿಡಿ.
ಆಮೇಲೆ ರೋಸ್ಟರ್ ಮೇಂಟೈನ್ ಮಾಡ್ಬೇಕಣ್ಣ ಅದು I D S M T.
ಅದು ನೀವು ಮಾಡಿಲ್ಲ ಅಂತಂದ್ರೆ ನಾವು ಮಾಡಿಸ್ತೀವಿ ಬಿಡಿ.
ಪೋಸ್ಟ್ ಆದ್ರೂ ರೂಲ್ಸ್ ನೀನ್ ಹೇಳ್ದೆ ಇದ್ರು ಮೇಂಟೈನ್ ಮಾಡ್ತೀವಿ.
ಗಮನಕ್ಕೆ ಬರ್ತಿಲ್ಲ. ಯಾರೋ ಫಲಾನುಭವಿಗಳು ತಗೊಂಬಂದ್ಬಿಟ್ಟು ಅಪ್ಲಿಕೇಶನ್ಗೆ ಏರಿಯಾ ಕೌನ್ಸಿಲ್ ಸೈನ್ ಹಾಕ್ಬೇಕು ಅಂದಾಗ ನಮಗೆ ಗೊತ್ತಾಯ್ತಾ ಇದೆ. ಯಾರಾದ್ರೂ ಅದೇನು ಸ್ಕಾಲರ್ಶಿಪ್ ಕಾಲ್ ಮಾಡೋರು ಅಂತ ಕೇಳಿದ್ರೆ ನಮ್ಗೆ ಉತ್ತರನೇ ಇರಲ್ಲ. ಅವ್ರ ಅವಾಗ ಅವ್ರು ನಮ್ಮನ್ನ ಏನಂತ ತಿಳ್ಕೊತಾರೆ ಹೇಳಿ? ಒಬ್ಬ ಪ್ರತಿಯೊಬ್ಬರು ಕೌನ್ಸಿಲರ್ಗಳು ಗಮನಕ್ಕೆ ತಂದು ಅರ್ಜಿ ಕೊಡ್ಬೇಕಾ ಕೊಡ್ಬಾರ್ದಾ?
ಇದು ಚೀಫ್ ಆಫೀಸರ್ ಗಮನಕ್ಕೂ ನಾವು ತಗೊಂಬಂದ್ವಿ ಸರ್, ನಮ್ಗೆ ಗೊತ್ತಿಲ್ಲ ಅಂತಂತ ಅವ್ರು
ಅವ್ರು ಯಾರೋ ಆ ಕೇಸ್ ವರ್ಕರ್ ಈ ಕೇಸ್ ವರ್ಕರ್ ಅಂತ ಹೇಳ್ತಾರೆ.
ನಮ್ಗೆ ಗೊತ್ತಿಲ್ಲ ಅಂತ ಏನ್ ಹೇಳ್ಬೇಕು ನಾವು? ಯಾರು ಕೇಳ್ಬೇಕು?
ಈಗ ನಿಮ್ಮ ಎದುರುಗಡೆನೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಕೌನ್ಸಿಲ್ ಬಾಡಿಗೆ ಏನೇನೋ ಗಮನಕ್ಕೆ ತರಬೇಕು. ಅದು ಬೆನಿಫಿಷರಿ ಇರ್ಬೋದು, ವರ್ಕ್ ಇರ್ಬೋದು.
ಮೇಡಮ್
ಮುಂದೆ
ಮೇಡಮ್
ಯಾವ ಲೆಟರ್ ಕಳ್ಸಿದ್ದೀರಾ? ಯಾವ ಲೆಟರ್ ಕಳ್ಸಿದ್ದೀರಾ? ಯಾರ್ ಕಳ್ಸಿದ್ದೀರಾ?
ಈಗ ಮೇಡಮ್ ಇರಿ ಇರಿ ಮೇಡಮ್, ಈಗ ಕಳ್ಸಿರೋದಲ್ಲ, ಮೊನ್ನೆ ಕಳ್ಸಿದ್ದೀರಿ, ಕೇಳಿಸ್ಕೊಳ್ಳಿ ಮೇಡಮ್. ಹಿಂದೆ ಮೇಡಮ್
ಇಲ್ಲಪ್ಪ, ಇಲ್ಲಪ್ಪ, ಆಯ್ತು, ಅವ್ರು ಹೇಳಿ ಕೇಳಿ.
ಅವ್ರು ಹೇಳಿದ್ದು ಅರ್ಥ ಮಾಡ್ಕೊಳ್ಳಿ, ನೀವು ಲೆಟರ್ ಕಳ್ಸಿಲ್ಲ ಅಂತಲ್ಲ.
ಅವರೇ, ಈಗ ಕಳ್ಸಿದೀರಾ, ಮೊನ್ನೆ ಕಳ್ಸಿದೀರಾ. ನಾನು ಹೇಳ್ತಾ ಇರೋದು, ನಾನೇ ನಿಮ್ಗೆ ಫೋನ್ ಮಾಡಿದೆ ಜ್ಞಾಪಕ ಆಯ್ತಾ? ಯಾವ್ದೇ ಅದು ಅರ್ಜಿ ನನಗೆ ಗೊತ್ತಿಲ್ಲ ಬಂದು ಕೇಳ್ತಾವ್ರೆ ಅಂತ. ನಾನಲ್ಲ ಅಂದ್ಬಿಟ್ಟು ಅವ್ರು ಯಾರೋ ಇನ್ನೊಬ್ರು ಕೇಸ್ ವರ್ಕರ್ ಮುಸ್ಲಿಮ್ಸು ಅವ್ರ ಎಮ್ ಎನ್ ಎಸ್ ಅವ್ರಿಗೆ ಹೇಳಿದ್ರಿ. ಆಮೇಲೆ I M S ಸಿಗ್ಲಿ, ಆಮೇಲೆ ಯಾವ್ದೋ ಹಳೇದಿದೆ ಸರ್ ಕೊಟ್ಟು ಕಳಿಸ್ತೀವಿ.
ಆಯ್ತು, ಈಗ ನೀನ್ ಏನ್ ಸಬ್ಜೆಕ್ಟ್ ಬಾಗುರು, ಆಯ್ತು, ಮುಂದೆ ಏನ್ ಮಾಡ್ಬೇಕು ಅಂತ ಹೇಳು.
ಏನಿಲ್ಲ ಅಣ್ಣ, ಅವನ್ನ ಈಗ ಅವರು ಕಾಲ್ ಮಾಡಿದಾಗ ಮೊದಲೆಲ್ಲ ನಮ್ ಗಮನಕ್ಕೆ ಬಂದು ಅಟ್ಲೀಸ್ಟ್ ಹೇಳಿದಾಗ ನಾವು ಬೇರೆ ಯಾರಿಗಾರು ಹೇಳ್ಬೋದು. ಅವರೇ ಜನ ಹುಡ್ಕೊಂಬಂದು ಸೈನ್ ಹಾಕಿ ಅಂದಾಗ ಅದು ನಮಗೆ ಗೊತ್ತಿಲ್ಲ ಅಂದಾಗ ಇದೊಂದು ಅದೊಂದು ಪಾಯಿಂಟು.
ಈಗ ಮುಂದೆ ಎಲ್ಲರೂ ಅಷ್ಟೇ.
ಆಮೇಲೆ ಲ್ಯಾಪ್ಟಾಪ್ಗೆ ಅಣ್ಣ, ಲ್ಯಾಪ್ಟಾಪ್ಗೆ ಎಲ್ಲ ಸೆಲೆಕ್ಟ್ ಆಗಿ ಇಂಜಿನಿಯರಿಂಗ್ ಓದ್ತಿರೋರ್ಗೆ ಕಳಿಸಿ ಅವಲೇ ಒಂದು ಒಂದೂವರೆ ವರ್ಷ ಆಯಿತು.
ಮುಂದೆ ಕಂಪ್ಲೇಂಟ್ಸ್.
ಏನಾಗ್ತದೆ?
ಅದು ಫೈನಲ್ ಆಗಿ ಇವತ್ತವರೆಗೂ ಅದು ಡಿಸ್ಟ್ರಿಬ್ಯೂಟ್ ಆಗಲೇ ಇಲ್ಲ.
ಅದು ನಾವು ಟೆಂಡರ್ ಕರೆಯೋಕ್ಕಿಂತ ಮುಂಚೆ, ಆಮೇಲೆ ವರ್ಕ್ಸ್ ತಗೊಳಕ್ಕಿಂತ ಮುಂಚೆ ಪುರಸಭೆಯಿಂದ ರೆಸಲ್ಯೂಷನ್ ಪಾಸ್ ಆಗುತ್ತೆ ಸರ್. ಆ ಅದರಲ್ಲಿ ನಾವು ಹನ್ನೊಂದು ಕೋಟಿಲಿ ಒಂದು ಡಬ್ಲ್ಯೂ ಟಿ ಪಿ ರಿನೋವೇಷನ್ ತೊಗೊತಾ ಇದೀವಿ ಸರ್. ಕಂಪ್ಲೀಟ್ ಇದಾಗಿದೆ, ರಿನೋವೇಷನ್ ತೊಗೊತಾ ಇದೀವಿ. ಮತ್ತು ಡಬ್ಲ್ಯೂ ಟಿ ಪಿಯಿಂದ ನೆಕ್ಸ್ಟ್ ಐಟ್ ಬರೋದು ಎಮ್ ಎಸ್ ರೈಸಿಂಗ್ ಮೈನ್. ಅದು ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಏನಾಗ್ತಿದೆ, ಪ್ರತಿ ಒಂದು ಸಿಕ್ಸ್ ಮಂತ್ಸ್ಗೆ ಫಿಫ್ಟೀನ್ ಡೇಸ್ಗೂ ಇದಾಗ್ತಾ ಇದೆ, ಲೀಕ್ ಆಗ್ತಾ ಇದೆ ಮತ್ತು ಹೊಡೆದೋಗ್ತಾ ಇದೆ. ಮೇನ್ ಏನಕ್ಕೆ ಸರ್ಜ್ ಪ್ರೊಟೆಕ್ಷನ್ ಇರಲಿಲ್ಲ ಅಲ್ಲಿ. ಸೊ ಸರ್ಜ್ ಪ್ರೊಟೆಕ್ಷನ್ ವ್ಯಾಲ್ವು ಮತ್ತು ಪೈಪ್ ಲೈನ್ ತೊಗೊಂಡಿದ್ದೀವಿ. ಅದು ನೆಕ್ಸ್ಟ್ ನೆಕ್ಸ್ಟು ಮೂರು thanks ತೊಗೊಂಡಿದ್ದೀವಿ ಸರ್.
ಹದಿಮೂರು ಕೋಟಿ ಐತಿ ಇಲ್ಲಿ.
ಅದೇ ಸರ್, ಹದಿಮೂರು ಕೋಟಿ ಅಂದರೆ ಹನ್ನೊಂದು ಕೋಟಿ ಸೆಂಟ್ರಲ್ ಗೌರ್ಮೆಂಟ್ ಸರ್. ಇನ್ನು ಮಿಕ್ಕಿದ್ದು ಆ, ಪುರಸಭೆಯಿಂದ ಬೇರ್ ಮಾಡಬೇಕು, ಅಂದರೆ ಓ ಎಂಡ್ ಎಮ್ಗೆ.
ಓಕೆ, ಆಯ್ತು.
Okay sir. Next R O plant ಏನು ನಮ್ಮಲ್ಲಿದೆ, ಆ ದುರಸ್ತಿ ಆಗಿರ್ತಕ್ಕಂಥ ಬಂದಿರತಕ್ಕಂಥ ಆರ್ ಒ ಪ್ಲಾಂಟ್ ರಿಪೇರಿ ಮಾಡಿಸೋದು ನಾವೇ ಡೈರೆಕ್ಷನ್ಸ್ ಕೊಟ್ಟಿದ್ದೇವೆ. ರಿಪೇರಿ ಮಾಡಿಸೋಕೆ R R O plants R O ಪ್ಲಾಂಟ್ಸ್ಗಳಿದೆಯಲ್ಲ,
ಯಾವುದು ಯಾವ ಇದ್ರಲ್ಲಿ ಮಾಡಿಸ್ತೀರಾ? ಹೌದು ಸರ್, ಯಾವ ಗ್ರ್ಯಾಂಟಲ್ಲಿ ಮಾಡಿಸ್ತೀರಾ?
ಈ ಮುನ್ಸಿಪಲ್ ಫಂಡಲ್ಲಿ ಮಾಡಿಸ್ಬೇಕು.
ಮುನ್ಸಿಪಲ್ ಫಂಡಲ್ಲಿ.
ಹಾಂ, ನಿಮ್ದು ನಿಮ್ಮ ಪುರಸಭೆ ಲಿಮಿಟ್ ಏನಿದೆ?
ಅದನ್ನ ಟೆಂಡರ್ ಕೊಟ್ಟಿದ್ದ, ಆ ಟೆಂಡರ್ ಅವರು ಅವನು ತೀರೋಗ್ಬಿಟ್ಟವನೆ.
ಹಾಂ, ಏನ್ರಿ
ಸರಿಯಾಗಿ ಮೇಂಟೈನ್ ಮಾಡ್ತಿಲ್ಲ ಅವರು.
ನೀವು ಟೆಂಡರ್ ಕೊಟ್ಟಿದ್ದೀರಪ್ಪ ಇದನ್ನ?
ಟೆಂಡರ್ ಆಗಿರ್ಬೇಕಂತ ನೋಡಿ.
ಮೇಂಟೆನೆನ್ಸ್ಗೆ ಇಂಡಿ ಕ್ಯಾಫೆ ಟೆಕ್ನಾಲಜಿ ಅಂತ ಹೇಳ್ಕೊಂಡು ಅವರಿಗೆ ಒಂಬತ್ತು ಎರಡು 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 ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಿದ್ದಾರೆ.
ಹಾಂ,
ಅದರಲ್ಲಿ ಅವರು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ಯಾವಾಗ ಬೇಕಾದ್ರೂ ಕ್ಯಾನ್ಸಲ್ ಮಾಡ್ಬೋದು ಅಂತ ಒಂದು ಕಂಡೀಷನ್.
ಒಂಬತ್ತು ಏಳು ಇಲ್ಲ, ಅವನ ಹತ್ರ ದುಡ್ಡು ಗಿಡ್ಡು ಕಟ್ಸ್ಕೊಂಡಿದ್ದೀರಾ? ಇಲ್ಲ ಅವ್ನಿಗೆ ಎಷ್ಟು ಕೊಡ್ತೀರಾ ಮೇಂಟೆನೆನ್ಸ್? ಜವಾಬ್ದಾರಿ ಅಲ್ವಾ ಅದು? ರಿಪೇರಿ ಮಾಡ್ಬೇಕಂದ್ರೆ ಇಮಿಡಿಯೇಟ್ ಆಗಿ ಅದು ಮಾಡಿ, ರಿಪೇರಿ ಮಾಡಿ ಟೆಂಡರ್ ಕರೆದು ರೆಕ್ಟಿಫಿಕೇಶನ್ ತಗೊಂಬನ್ನಿ.
ಸರ್, ಈಗ ರಿಪೇರಿ ಮಾಡೋಕ್ಕೆ ಫಂಡು ಬೇಕಿತ್ತು, ಅದಕ್ಕೆ ಮೀಟಿಂಗ್ ತಂದಿದ್ವಿ. ಫಂಡ್
ಏನ್ ನಿಮ್ಮ ಹತ್ರ ದುಡ್ಡೇ ಇರ್ಲಿಲ್ವಾ ಅದೊಂದು ರಿಪೇರಿ ಮಾಡಕ್ಕೆ? ಮೂರು ರಿಪೇರಿ ಮಾಡಕ್ಕೆ ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರ. ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರ ನಿಮ್ಮ ಪುರಸಭೆ ನಿಧಿಲಿ ದುಡ್ಡಿಲ್ವಾ?
ಅಣ್ಣ, ಪುರ್ಸೆಗೆ ರಿಪೇರಿ ಮಾಡ್ಬೇಕಲ್ಲ ಅಣ್ಣ.
ರ್ಯಾಟಿಫಿಕೇಶನ್ ತರ್ಬೇಕಲ್ರಿ ಮಾಡ್ಬಿಟ್ಟು.
ಅಣ್ಣ ಅಣ್ಣ, ಸ್ವಲ್ಪ ಪುರ್ಸೆಗೆ ರಿಪೇರಿ ಮಾಡಂಗಿಲ್ಲ, ನಮ್ಮ ಮೇಂಟೆನೆನ್ಸ್ ಕೊಟ್ಟಿದ್ದಲ್ಲ ಅವನೇ
ಟೆಂಡರ್ ಕೊಟ್ಟಿರೋಣ ಅಲ್ಲಲ್ಲ, ಅವನೇ ಮಾಡ್ಬೇಕಾಯ್ತಣ್ಣ.
ಅವನು ಅವನ ಟರ್ಮ್ ಮುಗಿದೋದ
ಮಾಡ್ಬೇಕಾಯ್ತಣ್ಣ.
ಎಲ್ಲ
ಅಂತಲ್ಲ,
ಇಲ್ಲ ಅಣ್ಣ, ಇಲ್ಲ, ಇನ್ನು ಮುಗಿದೋಗಿಲ್ಲ ಅಣ್ಣ.
ಮಾಡೋ ಮಾಡ್ತಾ ಓಡಿಸ್ತಾರ, ನಾವು ಓಡೋ ಮಾತ್ರ ಓಡಿಸ್ತಾವನೆ, ಓಡಿದ ದುಡ್ಡು ಇಸಿರೋದು ಅವರು.
ಅವನಿಗೆ ಪೂರ್ತಿ ಮೇಂಟೈನ್ ಮಾಡಿ ಟೆಂಡರ್ ಕೊಟ್ಟಿದ್ದೀರಾ?
ಹೌದು, ಅವನೇ
ಎಸ್, ಹೌದು
ಮತ್ತೆ ಯಾಕೆ ಜವಾಬ್ದಾರಿ ಇಲ್ಲ?
ಮಾಡ್ಬೇಕಾಗಿರೋದು.
ಯಾರವನು?
ಸರ್. ಅವರು ತುಮಕೂರು ಅವರು ಇಂಡಿ ಕೆಫೆ ಅಂತ ಹೇಳ್ಕೊಂಡು
ಆಯ್ತು, ಅವ್ನು ಮೂರು ಯಾಕೆ ಮೇಂಟೈನ್ ಮಾಡ್ತಾ ಇಲ್ಲ ಅವನು? ಏನ್ ನಿಮ್ಗೂ ಅವ್ರು ಟರ್ಮ್ಸ್ ಅಂಡ್ ಕಂಡೀಷನ್ ಏನು?
ಮಾತಾಡ್ಬಿಡಿ
ಸರ್. ಇದಿದೆ ನಮ್ಮ ಹತ್ರ, ಕೊಟ್ಟಿರೋ ಅಗ್ರಿಮೆಂಟ್ ಪೇಪರ್ ಇದೆ ಸರ್.
ಸರ್, ಎಷ್ಟು ತಿಂಗಳ ಸರ್ ಅದು? ಅವಧಿ ಯಾವಾಗ ಕ್ಯಾನ್ಸಲ್
ಹಾಂ
ಪೂರ್ತಿ ಕೊಟ್ಟಿದ್ದೀರಾ ಅವನಿಗೆ?
ಮಾಡ್ಬೋದು ಅಂತ ಹೇಳಿ.
ಸರ್
ಸರ್, ಚಾರಿಟೇಬಲ್ ಟ್ರಸ್ಟ್ ಇಂದ ಏನಿದೆ ಅದು ಅವರಿಗೆ ಕೊಟ್ಟಿದೆ.
ಪೂರ್ತಿ ಅವನಿಗೆ ಕೊಟ್ಟಿದ್ದೀರಾ?
Sir
S B M to ಅಡಿಯಲ್ಲಿ ಆ, ಅನುದಾನ ಕೊಡ್ತಾರೆ ಸರ್. ಅದೇನಂದ್ರೆ K U D F C ಕೊಡ್ತಾ ಇದ್ದಾರೆ. ಸೊ ಬಟ್ ಅದಕ್ಕೆ ನಾವೀಗ ನೀವು ಹೇಳಿದ್ರೆ ಇದ್ರ ಪ್ರಕಾರ ಡಿ ಪಿ ಆರ್ ಸರ್ವೆ ಮಾಡ್ತಾ ಇದೀವಿ ಸರ್. ಈಗ ಕೌನ್ಸಿಲರ್ಸ್ ಎಲ್ಲ ಹೇಳಿದ್ದೀವಿ. ಅಂದರೆ ಇವ್ರು ದಿನೇಶ್ ಅಂತ ಒಬ್ರು ನೋಡ್ಕೊಂತಾರಲ್ಲ, ಅವ್ರ ಥ್ರೂ ಮತ್ತು ಪ್ರಶಾಂತ್ ಸರ್ ಥ್ರೂ ಇದು ಸರ್ವೆ ಮಾಡಿಸ್ತಾ ಇದೀವಿ ಸರ್. ಇವಾಗ ಎಲ್ಲ ಕೌನ್ಸಿಲರ್ ಹೇಳ್ತಾ ಇದೀವಿ, ಅವರು ನಿಮ್ಮ ವಾರ್ಡಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆಯೋ ಯು ಜಿ ಡಿ ಮತ್ತೆ ಎಲ್ಲಿ ಪ್ರಾಬ್ಲಮ್ ಇದೆಯೋ ಅದು ಹೇಳಿದ್ರೆ ಸರ್ವೆ ಮಾಡಿ ರೈಟಿಂಗಲ್ಲಿ ಕೊಟ್ಟರೆ ಸರ್.
ಎಲ್ಲ ರೈಟಿಂಗ್ ಅಲ್ಲಿ ಕೊಟ್ಬಿಡಿ. ಬರೀ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ನೀವು ಒಂದು ರೈಟಿಂಗ್ ಅಲ್ಲಿ ನಿಮ್ಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಬಿಟ್ಟೋಗಿ ಯು ಜಿ ಡಿ, ಎಲ್ಲೆಲ್ಲಿ ಪ್ರಾಬ್ಲಮ್ ಐತೆ ಎಲ್ಲ ಬರ್ದು ಅವ್ರಿಗೆ ಕೊಡಿ.
ಈಗ ನಾವು ಏನಂದ್ರೆ ಸರ್,
ಮೂರು ವರ್ಷದ ಮುಂಚೆ ರೆಸಲ್ಯೂಷನ್ ಮಾಡ್ಕೊಟ್ಟಿದ್ದೀವಲ್ಲ.
ಅಟ್ಲೀಸ್ಟ್ ವಾರ್ಡ್ಗಾರು ಬರ್ಬೇಕು ಸರ್ ಅವರು. ಅವ್ರನ್ನೇ ಜೊತೆ ಕರ್ಕೊಂಡೋಗಿ ಅವ್ರ ಹತ್ರ ಚರ್ಚೆ ಮಾಡಿದ್ರೆ.
ದಯಮಾಡಿ ನಾವ್ ನಾವು ಹೇಳೋದಕ್ಕೆ ನೀವು ಹೇಳಿದ್ರೆ ಆಮೇಲೆ ನಿಮ್ಗೆ ಹೇಳ್ತೀವಿ. ಈಗ ಅವ್ರಿಗೆ ಮೊದಲು ಚೀಫ್ ಆಫೀಸರ್ ಕೈ ಕೊಡಿ, ಚೀಫ್ ಆಫೀಸರ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ.
ಅದನ್ನೇ ಸರ್ ಹೇಳ್ತಾ ಇರೋದು. ಅದನ್ನ
ನೀವು ನೇರವಾಗಿ ಅವ್ರಿಗೆ ಕೊಡಬೇಡಿ. ನೀವೇನಿದ್ರು ನಿಮ್ ತಗೊಬಂದು ನಿಮ್ ಚೀಫ್ ಆಫೀಸರ್ ಕೊಡಿ, ನಿಮ್ ಚೀಫ್ ಆಫೀಸರ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಅವ್ರ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಮಾಡ್ಬೇಕಾ ಬೇಡವಾ ಅಂತ ನಿಮ್ ಮುಂದೆ ಡಿಸಿಷನ್.
ಸರ್, ಅದಕ್ಕೆ ಇವಾಗ
ಕೇಂದ್ರ ಸರ್ಕಾರದಲ್ಲಿ ಎಲ್ಲೆಲ್ಲಿ ಬಿಟ್ಟೋಗಿದೆ ಅದನ್ನ ಮಾಡಬೇಕು ಅಂತ ಹೇಳಿ ಒಂದಷ್ಟು ಅಮೌಂಟ್ ಕೊಡ್ತಾವ್ರೆ. ಈಗ ನಾವು ಮಾಡಿಸೋದಕ್ಕೆ ಸರ್ವೆ ಮಾಡಿಸ್ತಾ ಇದ್ದೀವಿ. ಸರ್ವೆ ಮಾಡಿ ನಾವೇ ಮಾಡ್ಕೋಬಹುದು, ಆದ್ರೆ ನಮ್ಮ ಜೊತೆಗೆ ನೀವು ನಿಮಗೂ ಮಾಹಿತಿ ಇರ್ತದೆ. ಯಾಕಂದ್ರೆ ನೀವು ಹೋದಾಗ, ನಿಮ್ಮ ಸ್ಥಳಕ್ಕೆ ಹೋದಾಗ ಮಾಡಿದಾಗ ನಿಮ್ಮ ಜನ ಕೇಳಿರ್ತಾರೆ, ಮಾಡಿರ್ತಾರೆ. ಅದನ್ನ ಇವ್ರು ಕೊಡಿ.
ಅದು ನಾನು ಹೇಳ್ತಾ ಇರೋದು ಯಾವ ಥರ
ಸರ್, ಅದಕ್ಕೆ ಇವಾಗ ಏನ್
ಕೇಳ್ರಿ, ಎಲ್ಲೆಲ್ಲಿ ಕೆಟ್ಟೋಗೈತೆ.
ಗೊತ್ತಾ? ಹಾ, ನಾನು ಹೇಳ್ತಾ ಇರೋದು ಯಾವ ಥರ ಗೊತ್ತಾ? ಇದು ನಾವು ಲೆಟ್ರ್ ಕೊಟ್ರೆ ಅವ್ರಿಗೆ ತಲೆಗೆ ಹೋಗಲ್ಲ. ಖುದ್ದಾಗಿ ಅವರೇ ನಮ್ಮ ಜೊತೆ ಬಂದ್ರೆ ನಾವಿಂಥ ಏರಿಯಾದಲ್ಲಿ ಆಗ್ಬೇಕು ಅಂತ.
ನಾನು ಹೇಳಿದ್ದು ನಾನು ಕನ್ನಡದಲ್ಲೇ ಹೇಳ್ದೆ ಅಂತ ಇರ್ರಿ ಒಂದ್ ನಿಮಿಷ.
ಕಂಪ್ಲೀಟ್ ಟೌನ್ ಸರ್, ರೆಸಿಡೆನ್ಸಿ
ಅಲ್ಲ, ಏರಿಯಾದಲ್ಲಿ ಆಗ್ಬೇಕು ಅಂದ್ರೆ ನಾವು ಕರ್ಕೊಂಡು ಹೋಗಿ ಅಂತ ಹೇಳ್ತಾ ಇರೋದು.
ನಾನು ಕನ್ನಡದಲ್ಲೇ ಹೇಳ್ದೆ ಅಂತ ನಾನು ಕನ್ನಡದಲ್ಲೇ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ನಾನೇನು ಕೇಳಿಲ್ಲ ಒಂದ್ ನಿಮಿಷ ಗುರು, ನೀನ್ ಲೆಟರ್ ಕೊಟ್ರೆ ಆಮೇಲೆ ಅವ್ರು ಬರ್ತಾರೆ ಸ್ಥಳಕ್ಕೆ.
ನಾವು ಕರ್ಕೊಂಡು ಹೋಗ್ತೀವಿ ಅಂತ
ಇವ್ರು ಚೀಫ್ ಆಫೀಸರ್ ಅವ್ರು ಮೀಟಿಂಗ್ ಮಾಡಿ ಎಲ್ಲ ಸಮಸ್ಯೆ ಅಂತ ನೋಟ್ ಮಾಡ್ಕೊಂಡು ಅದನ್ನ ಎಸ್ಟಿಮೇಟ್ ಮಾಡಿ.
ಅದೇ ನಾವು ಒಂದೇ ಸತಿ ತೋರ್ಸ್ಬಿಡ್ತೀವಿ ಅಂತ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.